ಬೆಳಗಾವಿ ಜಿಲ್ಲೆ ರಾಮದುರ್ಗ ನಗರದ ಪೊಲೀಸ್ ಗ್ರೌಂಡ್ನಲ್ಲಿ ವಿಜಯ ಸೇನಾ ಸಮಿತಿಯಿಂದ ಆಯೋಜಿತವಾಗಿದ್ದ ಸರ್ಕಾರಿ ಇಲಾಖೆಗಳು ಹಾಗೂ ವಿಜಯ ಸೇನಾ ಸಮಿತಿ ನಡುವೆ ವಿಎಸ್ಎಸ್ ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿಗಳು ನಡೆದವು. ಸಾಮಾಜಿಕ ಕಾರ್ಯದಲ್ಲಿ ಜನಮನ ಗೆದ್ದಿರುವ ವಿಜಯ ಸೇನಾ ಸಮಿತಿ ವಿನೂತನ ಪ್ರಯತ್ನದೊಂದಿಗೆ ತಾಲೂಕಿನ ಎಲ್ಲ ಅಧಿಕಾರಿಗಳನ್ನ ಒಗ್ಗೂಡಿಸಿ ಆಟೋಟಗಳು ಭರ್ಜರಿಯಾಗಿ ನಡೆದವು. ಇನ್ನು ಈ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ರಾಮದುರ್ಗ ಸರ್ಕಾರಿ ಇಲಾಖೆಗಳ ಒಟ್ಟು ಹನ್ನೆರಡು ತಂಡಗಳು ಭಾಗವಹಿಸಿದ್ದು, ರಣರೋಚಕವಾಗಿ ಪಂದ್ಯಾವಳಿ ನಡೆಯಿತು. ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಹೆಸ್ಕಾಂ, ಪುರಸಭೆ, ಅರಣ್ಯ ಇಲಾಖೆ, ಅಗ್ನಿಶಾಮಕ, ನೀರಾವರಿ ಇಲಾಖೆ, ತಾಲೂಕ್ ಪಂಚಾಯತ್, ಶಿಕ್ಷಣ ಇಲಾಖೆ, ಮಾಧ್ಯಮ ತಂಡ, ವಿಎಸ್ಎಸ್ ತಂಡಗಳು ಭಾಗವಹಿಸಿದ್ದವು. ರಾಮದುರ್ಗ ಉಪವಿಭಾಗದ ಡಿವೈಎಸ್ಪಿ ಚಿದಂಬರ ಮಡಿವಾಳರ್ ಟೂರ್ನಮೆಂಟ್ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ವಿಜಯ ಸೇನಾ ಸಮಿತಿ ನಿಸ್ವಾರ್ಥವಾಗಿ ಜನಸೇವೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ಅದರ ಜೊತೆಗೆ ಸರ್ಕಾರಿ ಇಲಾಖೆಗಳಿಗೆ ಕ್ರೀಡಾ ಆಯೋಜನೆ ಮಾಡಿರುವುದು ಶ್ಲಾಘನೀಯ ಎಂದರು.
ವಸಂತ ಭಾಗವಹಿಸಿದಂಥ ಎಲ್ಲ ಆ, ಕ್ರೀಡಾಪಟುಗಳೇ, ಇವತ್ತಿನ ದಿವಸ ಖುಷಿ ಆಗ್ತದೆ. ಯಾಕಂತಂದ್ರೆ ಈ ಒಂದು ಇದೊಂಥರ ಸಾಮಾಜಿಕ ಕಾರ್ಯ ಅನ್ನೋಕ್ಕಿಂತ ಏನು ಎಲ್ಲರಲ್ಲೂ ಕ್ರೀಡಾ ಮನೋಭಾವವನ್ನು ಬೆಳೆಸುವಂಥ ಒಂದು ಕಾರ್ಯಕ್ರಮ. ಈ ಒಂದು ನಿಟ್ಟಿನಲ್ಲಿ ನಮ್ಮ ವಿಜಯ್ ಅವರು ಸಾಕಷ್ಟು ಖರ್ಚು ಮಾಡಿಕೊಂಡು ಈ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ. ಸಮಾಜ ಮುಖ ಮುಖಿಯಾಗಿ ಸಾಕಷ್ಟು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಇದು ಬರುವುದಿಲ್ಲ. ಯಾಕಂತಂದ್ರೆ ಸಾಕಷ್ಟು ಗಳಿಸ್ಬೋದು, ಗಳಿಸಿ ತಾವು ಇಟ್ಕೋಬೋದು. ಆದರೆ ಈ ಸಾಮಾಜಿಕ ಕಾರ್ಯಕ್ರಮ ಏನಿದೆ, ಇದಕ್ಕೆ ಮಾಡ್ಬೇಕಂತಂದ್ರೆ ಒಂದು ಮನಸ್ಸು ಬೇಕು. ಇದರಿಂದ ಏನೂ ಲಾಭ ಇರಲ್ಲ. ಆದರೂ ಕೂಡ ಈ ಒಂದು ಸಾಮಾಜಿಕ ಕಾರ್ಯಕ್ರಮಗಳು ಬೇರೆ ಬೇರೆ ಥರ ಈಗ ಹೇಳ್ತಾ ಇದ್ರು, ರಕ್ತದಾನ ಶಿಬಿರ, ಆಮೇಲೆ ರೈತರಿಗೆ, ಬಡ ಬಡ ಬಡಬಗ್ಗರಿಗೆ ಟಿ ಸಿ ಕೊಡುವಂಥ ವ್ಯವಸ್ಥೆ, ಆಮೇಲೆ ನಮ್ಮ ಹಳ್ಳಿ ಜನರಿಗೆ ಸಾಕಷ್ಟು ಸರ್ಕಾರದ ಸೌಲಭ್ಯಗಳನ್ನ ಪರಿಚಯಿಸಿ ಅವ್ರಿಗೆ ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ ಐತಲ್ಲ, ನಿಜವಾಗ್ಲೂ ಶ್ಲಾಘನೀಯವಾದದ್ದು. ಜೊತೆಗೆ ನೀವೆಲ್ಲ ನೋಡ್ತಾ ಇದ್ದೀರಿ, ಇತ್ತೀಚೆಗೆ ಮೊಬೈಲ್ ಬಂದಮೇಲೆ ಗ್ರೌಂಡ್ನಾಗ ಆಡೋದು ಕಡಿಮೆ ಆಗಿದೆ. ಜೊತೆಗೆ ಅದರಲ್ಲಿ ತಂದೆ ತಾಯಿಗಳು ಕೂಡ ಮಕ್ಕಳನ್ನ ಹೊರಗೆ ಬಿಡೋದಕ್ಕೆ ಇಲ್ಲ, ಸಣ್ಣ ಪುಟ್ಟ ಗಾಯ ಆದರೂ ಕೂಡ ಏನು ಅವರೇ ಅಂಜ್ಕೊಂಡ್ಬಿಡ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಮಕ್ಕಳು ಈ ಕಂಪ್ಯೂಟರು ಮತ್ತು ಮೊಬೈಲ್ ಅಂತ ಎಲ್ಲ ನೋಡ್ತಾ ಇದ್ದೀರಿ. ಹ್ಮ್ ಮನೆಯೊಳಗೆ ಕೂತ್ಕೊಂಡು ಈ ಆಡಿ, ಆಮೇಲೆ ಎಷ್ಟೋ ಸಾರಿ ಈ ಕೆಲವೊಂದು ಗೇಮ್ಗಳನ್ನ ಆಡಿ ಮಕ್ಕಳು ಸುಸೈಡ್ ಮಾಡ್ಕೊಳ್ಳೋಂಥ ಸಾಕಷ್ಟು ನಿದರ್ಶನ ನಾವು ನೋಡ್ತಾ ಇದ್ವಿ. ಅದು ಮೆಂಟಲಿ ಮಕ್ಕಳನ್ನೇನು ಇಂಪ್ರೂವ್ ಮಾಡೋದಿಲ್ಲ, ಮೆಂಟಲಿ ಮಕ್ಕಳನ್ನ ಡಿಸೇಬಲ್ ಮಾಡೋದು. ಸಾಕಷ್ಟು ನಿದರ್ಶನ ನಾವು ನೋಡ್ತಾ ಇದ್ದೀವಿ. ಆ, ಅವ್ವ ಅಥವಾ ಅಪ್ಪ ಮೊಬೈಲ್ ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಎಷ್ಟೋ ಮಕ್ಕಳು ಸುಸೈಡ್ ಮಾಡ್ಕೊಂಡಿದ್ದಾವೆ, ಎಷ್ಟೋ ಮಕ್ಕಳು ತಂದೆ ತಾಯಿಗೆ ಜಗಳ ತೆಗೆದಿದ್ದಾವೆ. ಸೊ ಅದು ಆಗಬಾರ್ದು. ಯಾಕಂತಂದ್ರೆ ಗ್ರೌಂಡ್ನಲ್ಲಿ ಆಡೋದು ಒಂದು ಇದು ಮಾನಸಿಕವಾಗಿ ದೈಹಿಕವಾಗಿ ಮಗುನ ಬೆಳೆಸತ್ತೆ.
ಇನ್ನು ಪ್ರಾಸ್ತಾವಿಕವಾಗಿ ಮಾತನಾಡಿದ ಮಹಾಲಿಂಗಪ್ಪ ಇಟ್ನಾಳ್, ವಿಜಯಸೇನಾ ಸಮಿತಿ ಜನಕ್ಕೋಸ್ಕರ ಪಣ ತೊಟ್ಟಿದೆ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದೆ, ಬಡ ಜನರ ಆಶಾಕಿರಣವಾಗಿದೆ. ಎಲ್ಲ ಅಧಿಕಾರಿಗಳು ಸಹಕಾರ ನೀಡುತ್ತಿರುವುದರಿಂದ ವಿಜಯಸೇನಾ ಸಮಿತಿ ಯಶಸ್ವಿಯಾಗುತ್ತಿದೆ ಎಂದರು. ಸಿಪಿಐ ಆರ್ ಪಟ್ಟಣಶೆಟ್ಟಿ, ತಾಲೂಕು ಆರೋಗ್ಯ ಅಧಿಕಾರಿ ನವೀನ್ ನಿಜಗುಲಿ, ಹೆಸ್ಕಾಂ ಸಹಾಯಕ ಅಭಿಯಂತರರು ಶಿವಪ್ರಕಾಶ್ ಕರಡಿ, ಪತ್ರಕರ್ತ ಮಲ್ಲಿಕಾರ್ಜುನ್ ರೆಡ್ಡಿಗೊಂದಿ, ವಿಜಯಸೇನಾ ಸಂಸ್ಥಾಪಕ ವಿಜಯನಾಯಕ್, ತಾಲೂಕು ಅಧ್ಯಕ್ಷ ಮಾರುತಿ ಮಾದಾರ್, ಪತ್ರಕರ್ತ ಎಂಕೆ ಯಾದವಾಡ, ವಿದ್ಯುತ್ ನೌಕರರ ಸಂಘದ ಅಧ್ಯಕ್ಷ ಮುತ್ತು ಬನ್ನೂರ್ ಉಪಸ್ಥಿತರಿದ್ದರು. ಎಸ್ಕಾಂ ಹಂಟರ್ಸ್ ಮತ್ತು ಹೆಲ್ತ್ ವಾರಿಯರ್ಸ್ ತಂಡಗಳ ನಡುವೆ ಫೈನಲ್ ಪಂದ್ಯ ನಡೆಯಿತು. ಎಸ್ಕಾಂ ಹಂಟರ್ಸ್ ಐವತ್ತೈದು ರನ್ಗಳ ಅಂತರದಲ್ಲಿ ಜಯಭೇರಿ ಬಾರಿಸಿ ವಿಎಸ್ಎಸ್ ಟ್ರೋಫಿಯನ್ನ ತನ್ನದಾಗಿಸಿಕೊಂಡಿತು. ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ ಈ ಟೂರ್ನಮೆಂಟ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.